ಎಲ್ಲರಿಗೂ ನಮಸ್ಕಾರ. Pavagada ತಾಲೂಕಿನ ಪೆನ್ನೋಬನಹಳ್ಳಿ ಗೊಲ್ಲರಟ್ಟಿಯ ಜಂಬಕ್ಕ ರಾಮಣ್ಣ ಅವರಿಗೆ ಸೇರಿದ ಐವತ್ತು ಕುರಿಗಳು ವಿಷಪೂರಿತ ಆಹಾರ ಸೇವಿಸಿ ಮೃತಪಟ್ಟಿದ್ದು, ಉಳಿದ ಕುರಿಗಳು ಅಸ್ವಸ್ಥಗೊಂಡಿರುವ ಘಟನೆ ನಡೆದಿದೆ. ಎಂದಿನಂತೆ ಕುರಿಗಳನ್ನು ಮೇಯಿಸಲು ಕರೆದೊಯ್ದು ಹಟ್ಟಿಗೆ ವಾಪಸ್ ಕರೆತರುವ ವೇಳೆ ಸಂಜೆಯ ಸಮಯದಲ್ಲಿ ಸೈನೈಡ್ ವಿಷ ಮಿಶ್ರಿತ ಆಹಾರ ಸೇವಿಸಿದ ಪರಿಣಾಮ ಕುರಿಗಳು ಸಾವನ್ನಪ್ಪಿವೆ. ಕುರಿ ಸಾಗಾಣಿಕೆಯನ್ನು ನಂಬಿ ಬದುಕುತ್ತಿರುವ ಗೊಲ್ಲರಟ್ಟಿ ಕುಟುಂಬಕ್ಕೆ ಭಾರೀ ನಷ್ಟ ಉಂಟಾಗಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಘಟನಾ ಸ್ಥಳಕ್ಕೆ ಪಶು ಇಲಾಖೆಯ ಸಹಾಯಕ ನಿರ್ದೇಶಕ ವರಕೇರಪ್ಪ ಸೇರಿದಂತೆ ವೈದ್ಯರಾದ ಧರಣಿ, ಸತೀಶ್ ಶೆಟ್ಟಿ, ಶಿವಕುಮಾರ್ ಹಾಗೂ ಸಿಬ್ಬಂದಿ ದಿನೇಶ್ ಭೇಟಿ ನೀಡಿ ಅಸ್ವಸ್ಥಗೊಂಡ ಉಳಿದ ಕುರಿಗಳಿಗೆ ತಕ್ಷಣ ಚಿಕಿತ್ಸೆ ನೀಡಿದ್ದಾರೆ. ಕುರಿಗಾಯಿ ಜಂಪಕ್ಕ ರಾಮಣ್ಣ ತಮ್ಮ ನೋವನ್ನು ವ್ಯಕ್ತಪಡಿಸಿ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದರು. ಪಶು ಇಲಾಖೆ ಸಹಾಯಕ ನಿರ್ದೇಶಕ ಹೊರಕೇರಪ್ಪ ಅವರು ಮಾತನಾಡಿ, ಅನುಗ್ರಹ ಯೋಜನೆ ಅಡಿ ಸತ್ತ ಕುರಿಗಳ ಮಾಲೀಕರಿಗೆ ಪರಿಹಾರ ಒದಗಿಸಿಕೊಡಲಾಗುವುದು ಎಂದು ತಿಳಿಸಿದ್ದಾರೆ. ವರದಿ ಮಾರುತಿ, ಎಂಎಸ್
ಏನು ನಿಮ್ಮ ಹೆಸರು?
ನನ್ನ ಹೆಸರು ಜಂಪಕ್ಕ ಸರು.
ಮೀಡಿಯಾ.
ನಿಮ್ಮದು ಪೆನ್ನಮ್ಮನಹಳ್ಳಿ ಗೊಲ್ರಟ್ಟಿ ನಿಮ್ಮದಳ್ಳಿ. ಜೋಳ ಸೆಪ್ಪೆ ತಿಂದು ಅರವತ್ತು ಕುರಿ ಹೋಗ್ಯವೆ ಸರ್, ಇನ್ನೂ ಇದಾವೆ ಹೋಗ್ತಾ ಇದ್ದಾವೆ.
ಈಗ ನೀವೇನು ಹೇಳ್ಬೇಕಂತಿದ್ದೀರ ಸರ್ಕಾರ,
ಇದಕ್ಕೆ ನೀವು ಏನು ಪರಿಹಾರ ಮಾಡ್ತೀರ? ನಮ್ಗೆ ಯಾರು ದಿಕ್ಕಿಲ್ಲ ಸರು. ನಾವು ಹೆಣ್ಮಕ್ಳು ಜೀವನ ಅದ್ರಾಗೆ ಮಾಡೋದು. ಅದೇನು ಪರಿಹಾರ ಮಾಡಿಕೊಡ್ರಿ ಸರು ನಮಗೆ.
ಗೌರ್ಮೆಂಟ್ ಕಡೆ, ಸರ್ಕಾರದ ಕಡೆಯಿಂದ?
ಗೌರ್ಮೆಂಟು ಸಪ್ಲೈ ಮಾಡಿ. ನಾವು ಬರೇ ಹೆಣ್ಮಕ್ಳು, ಯಾರು ಇಲ್ಲ ನಮಗೆ, ದಿಕ್ಕಿಲ್ಲ, ತಾಯಿ ಇಲ್ಲ ಸರು, ಯಾರು ಇಲ್ಲ. ನಾವು ಅದ್ರಾಗೆ ಜೀವನ ಮಾಡ್ತಾ ಇರೋದು. ನಮ್ಮ ಯಜಮಾನ್ರಿಗೆ ಸರಿ ಇಲ್ಲ. ಏನೋ ಒಂದು ಕತೆ ಮಾಡಿ ನಮಗೆ ಹೆಲ್ಪ್ ಮಾಡಿರಿ ಸರು.
ಸ್ಟಾರ್ಟ್ ಮಾಡಿ.
ಓಕೆ, ನಾನು ಡಾಕ್ಟರ್ ವರ್ಕೇರಪ್ಪ ಅಂತ, ಸಹಾಯಕ ನಿರ್ದೇಶಕರು, ಪಶು ಆಸ್ಪತ್ರೆ Pavagadaದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿನ್ನೆ ಈ ಜಂಪಕ್ಕ ಅಂತ ರಾಮಪ್ಪ ಪೆನ್ನೋಬನಹಳ್ಳಿ ಗೊಲ್ರಟ್ಟಿ ಅವ್ರಿಗೆ ಸೇರಿರ್ತಕ್ಕಂಥ ಸುಮಾರು ಒಂದು ಅವರು ಇನ್ನೂರು ಕುರಿ ಇದ್ವು.
ಹ್ಞೂ ಸರ್.
ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ಕುರಿಗಳು, ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಕುರಿಗಳು ಸಡನ್ನಾಗಿ ಮೇಯ್ತಾ ಇರ್ಬೇಕಾದ್ರೆ, ಅಲ್ಲ ಅಲ್ಲ ಮೇಯ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಅದು ಚಿಗುರು ಸೆಪ್ಪೆ, ಚಿಗುರು ಸೆಪ್ಪೆ ಅಂತಂದರೆ ಇನ್ನು ಈಗ ಆಗ್ತಾನೆ ಬೆಳೆದಿರೋದು.
ಹ್ಞೂ ಸರ್. ಇನ್ನೂ ಹೋಗೋಂಥವು ಇದಾವೆ ಸರ್.
ಅರವತ್ತು ದಿವ್ಸದ ಒಳದಾಗಿ ಒಳಗಡೆ ಇರ್ತಕ್ಕಂಥ ಸಪ್ಪೆ ತಿಂದರೆ ಈ ಥರ ಹೊಟ್ಟೆ ಉಬ್ಬರ, ಸಡನ್ನಾಗಿ ಹೊಟ್ಟೆ ಉಬ್ಬರ ಬಂದು ಎರಡು ನಿಮಿಷದಲ್ಲೇ ಸತ್ತೋಗ್ತದೆ. ಅದರಲ್ಲಿ ಸೈನೈಡ್ ಅಂತ, ಹೈಡ್ರೋಜ ಹೈಡ್ರೋಜನ್ ಸೈನೈಡ್ ಅಂತ ಇರ್ತೈತೆ. ಆ ವಿಷಾಣು ವಿಷ ಆಗ್ಬಿಟ್ಟು ಸತ್ತೋಗ್ತವೆ, ಹೊಟ್ಟೆ ಉಬ್ಬರ ಬಂದ್ಬಿಟ್ಟು ಗ್ಯಾಸ್ ಪ್ರೊಡಕ್ಷನ್ ಜಾಸ್ತಿ ಆಗಿ.
ವಿಷಕಾರಿ
ಸೊ ಅದಕ್ಕೆ ಹೇಳೋದು ರೈತರಿಗೆ ಏನಪ್ಪ ಅಂತಂದರೆ, ಈ ಥರ ಚಿಗುರು ಸೆಪ್ಪೆ ಮೂವತ್ತು ದಿವಸದೊಳಗಡೆ ಆಗಿರ್ತಕ್ಕಂಥದ್ದು ಬಿಡಬಾರ್ದು ಯಾವುದೇ ಕಾರಣಕ್ಕೂ.
ಹ್ಞೂ ಸರ್.
ಯಾವುದೇ ಪ್ರಾಣಿ, ಈಗ ಹುಲ್ ತಿಂತಕ್ಕಂಥ ಪ್ರಾಣಿ, ಹಸು ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಕುರಿ, ಮೇಕೆ, ಈ ಥರ ತಿಂದರೆ ಸಡನ್ನಾಗಿ ಹೊಟ್ಟೆ ಉಬ್ಬರ ಬಂದು ಆ ಸೈನೈಡ್ ಪಾಯ್ಸನಿಂಗ್ ಆಗಿ ಸತ್ತೋಗ್ತವೆ.
ಹ್ಞೂ ಸರ್. ಸರ್, ಮತ್ತು ರೈತರಿಗೆ ಏನು ಹೇಳ್ತೀರಿ ಸರ್ ಮುಂದೆ ಮುನ್ ಮುನ್ನೆಚ್ಚರಿಕೆ ಕ್ರಮ ಅದೇ?
ಅದೇ ರೈತರು ಮುನ್ನೆಚ್ಚರಿಕೆ ಕ್ರಮವಾಗಿ ಅವರು ಅದೇ ಈ ಥರದ್ದು ಮುತುವರ್ಜಿಯಿಂದ ಮುಂದೆ ಇದ್ದು ನೋಡ್ಕೊಂಡು ಮೇಯ್ಲಿಕ್ಕೆ ಹೊರಗಡೆ ಏನು ಬಿಡ್ತಾರಲ್ಲ, ಅವಾಗ ಅಂಥ ಸಂದರ್ಭದಲ್ಲಿ ನೋಡ್ಕೊಂಡು ಬಿಡಬೇಕು, ಬಿಡಬಾರ್ದು ಸಡನ್ನಾಗಿ.
ನೀವು ಹ್ಞೂ ಸರ್.
ಈ ಥರ ಇಮ್ಮೆಚೂರು ಅಥವಾ ಈ ಆಗ್ತಾನೆ ಆಗಿರ್ತಕ್ಕಂಥದ್ದು ಜೋಳ ಚಿಗುರು ಸೆಪ್ಪೆಗೆ ಔಡ್ಲ ಆಗಿರ್ಬೋದು, ಈ ಥರ ಹೊರಗಡೆ ಹೋಗ ಜಮೀನಲ್ಲಿ ಬಿಟ್ಟಾಗ ಸ್ವಲ್ಪ ಮುಂದೆ ನಿಂತ್ಕೊಂಡು.
ಹ್ಞೂ ಸರ್. ಸರ್, ಇದು ಮೃತಪಟ್ಟ ಕಾರಣ ಅದೇ ಸರ್ ಹಂಗಾರೆ ಈ ಚಿಗುರು ತಿಂದು?
ಹೌದೌದು, ಅದೇ ನಾವು ಪ್ರಯೋಗಾಲಯಕ್ಕೂ ಕಳಿಸ್ತೀವಿ. ಈಗ ಚಿಗುರು ಸೆಪ್ಪೆನೆ, ಬೇರೆ ಇನ್ನೇನು ಸಮಸ್ಯೆ ಇಲ್ಲ, ಯಾವುದು ರೋಗ ಇಲ್ಲ, ಕಾಯಿಲೆ ಇಲ್ಲ, ಏನಿಲ್ಲ ಏನಿಲ್ಲ.
ಹೌದು ಸರ್. ಚಿಗುರು ಸೊಪ್ಪಿಂದ ಯಾವುದೇ ರೋಗ ಏನೂ ಇರಲ್ಲಲ್ಲ ಸರ್, ಅಟ್ಯಾಕ್ ಏನಿದೆ ಅಲ್ಲಿಲ್ಲ ಸಡನ್.
ಸಡನ್ನು ಈಗ ಇದ್ದಕ್ಕಿದ್ದಂಗೆ ಸಂಜೆ ಬದ್ದು ಬರ್ತಿದ್ದಂಗೆನೆ ಸಡನ್ನಾಗಿ ಮೇಯ್ತಾ ಇದ್ದ ಮುಂದೆ ಇನ್ ಫ್ರಂಟ್ ಅವರ ಕಣ್ಣೆದುರಿಗೇನೆ ಸಾಯ್ತಾ ಇದ್ದಾವೆ ಅಂತಂದರೆ ಬೇರೆ ಇನ್ನೇನು ಕಾರಣ ಇಲ್ಲ.
ಹೌದು ಸರ್.
ಅದೇ ಅದೇ ಇಮ್ಮೇಚೂರು ಜೋಳ ಸೆಪ್ಪೆ ತಿಂದು ಆಗಿರೋದು ಸೈನೈಡು. ಪ್ರಯೋಗಾಲಯಕ್ಕೂ ಕಳಿಸ್ತೀವಿ, ಎಲ್ಲ ಪೋಸ್ಟ್ ಮಾರ್ಟಮ್ ಮಾಡಿದ್ದೀವಿ.
ಹ್ಞೂ ಸರ್.
ರಾತ್ರಿನೇ ಬಂದು ಇನ್ನೂ ಸುಮಾರು ಒಂದು ಮೂವತ್ತು ಕುರಿ ಜಾಸ್ತಿ ಸಿವಿಯರ್ ಆಗಿದ್ವು, ಅವನ್ನ ಬಂದು ಚಿಕಿತ್ಸೆ ನೀಡಿದ ಮೇಲೆ ಅವು ಹುಷಾರಾಗಿದ್ದಾವೆ.
ಅದರಲ್ಲಿ ಇನ್ನೂ ಎಷ್ಟು ಉಳಿತಾವೋ ಇನ್ನೂ ಏನೋ ಗೊತ್ತಿಲ್ಲ, ಅದನ್ನು
ಇಲ್ಲ, ಅದೇ ಅದೇ ಅದು ಇಲ್ಲ, ಮ್ಯಾಕ್ಸಿಮಮ್ ಎಲ್ಲ ಹುಷಾರಾಗಿದ್ದಾವೆ, ರಿಕವರ್ ರಿಕವರ್ ಆಗ್ತವೆ.
ರಿಕವರ್ ಆಗ್ಬೋದಾ ಸರ್?
ಅದರಲ್ಲಿ ಒಂದು ಐದು ಡೌಟ್ ಇದ್ದಾವೆ, ನೋಡೋಣ ಇನ್ನು.
ಹ್ಞೂ ಸರ್. ಓಕೆ
ಬನ್ನಿ. ಈ ಥರ ಜಬ್ಬಾ ಖಾನ್ ಅವರ ಕುರಿಗಳು ಸಾಕೊಂಡಿದ್ದಾರೆ ಒಂದು ಇನ್ನೂರಕ್ಕೂ ಹೆಚ್ಚಾಗಿ. ಅದರಲ್ಲಿ ಈ ಏನು ಚಿಗುರು ಸೊಪ್ಪೆ ಅಂತ ತಕ್ಕದ್ದು ತಿಂದು ಪಾಯ್ಸನ್ ಆಗಿತ್ತು. ನಿನ್ನೆ ಸಂಜೆ ತಿಳಿದ ತಕ್ಷಣ ಡಾಕ್ಟರ್ ವರ್ಕೇರಪ್ಪ ಅವರಿಗೆ ಫೋನ್ ಮಾಡಿದ ತಕ್ಷಣ ಅವರು ತಂಡವನ್ನು ದಿ ಧರಣಿ ಮತ್ತು ಶಿವಕುಮಾರ್, ಸತೀಶ್ ಶೆಟ್ಟಿ ಅವ್ರನ್ನ ಕಳಿಸಿ ಆದಷ್ಟು ಇನ್ನೂ ಹೆಚ್ಚಿಗೆ ಸಾಯುವಂಥದ್ದನ್ನು ತಡೆಗಟ್ಟಿ ನಿಯಂತ್ರಣಕ್ಕೆ ತಂದಿದ್ದಾರೆ.
ಸರ್.
ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇವೆ. ಹಾಗೆ ಒಳ್ಳೆಯ ಟೀಮು, ಇದೇ ತ- ಇದೇ ಥರ ಸಹಕಾರ ಸ್ಪಂದಿಸಬೇಕು ಪಶುಸಂಗೋಪನಾ ಇಲಾಖೆಯವರು ಅಂತೇಳಿ ಕೂಡ ಕೇಳಿಕೊಂಡು, ಇವರಿಗೆ ಆದಷ್ಟು ಸರ್ಕಾರದಿಂದ ಏನಾದರೂ ಪರಿಹಾರ ಆಗುತ್ತೆ ಅಂತೇಳಿ ಶಾಸಕರ ಗಮನಕ್ಕೆ ತಂದಿದ್ದೀವಿ ಈಗಾಗಲೇ.
ಸ್ಪಂದಿಸಿದ್ದಾರೆ ಅದು ಪರಿಹಾರ.
ಅವರು ಕೂಡ ಆ, ಸ್ಪಂದಿಸಿ ಆದಷ್ಟು ಬೇಗ ಡಾಕ್ಟ್ರನ್ನ ಕಳಿಸ್ಕೊಟ್ಟು ಇದಕ್ಕೆ ಇದು ಮಾಡಿದ್ದಾರೆ. ಬ- ಪರಿಹಾರ ದಕ್ಕಿಸುವಂಥ ಕೆಲಸ ಮಾಡಿಕೊಡ್ತಾರೆ ಇಲಾಖೆ. Thank you.